ಬೀಳೋ ಟೈಮಿಗೆ ಯಾರು ಇದ್ದಿಲ್ಲ ಅಂತ ಮ್ಯಾಲ ವಿಡಿಯೋ ಫುಲ್ ಬಂದಿತ್ತಿಲ್ಲಿ, ಯಾರು ಇದ್ದಿಲ್ಲ.
ಓಕೆ ಗೈಸ್, ಈಗ ನೀವು ಅದು ಕಾಲ್ ರೆಕಾರ್ಡಿಂಗ್ ನೋಡಿದಿರಲ್ಲ, ಅದು ಇಲ್ಲಿ ಮ್ಯಾನೇಜ್ಮೆಂಟ್ ಅಂತ ಯಾರಂತ ನಂಗೆ ಕೂಡ ಅಷ್ಟು ನಂಗೆ ಗೊತ್ತಿಲ್ಲ. ಅವ್ರು ಏನಂತಿದ್ದಾರೆ ಅಂತ ಅಲ್ಲಿ ಸ್ವಲ್ಪ ಪೈಲೇನಕ್ಕೆ ಅದು ಕ್ರ್ಯಾಕ್ ಆಗಿತ್ತು, ಅದು ಕ್ರ್ಯಾಕ್ ಆಗಿದ್ದಕ್ಕೋಸ್ಕರ ನಾವೇ ಒಂದು ಆರು ತೊಗೊಂಡು ಉಳಿಸಿದ್ದೆವು ಮಾರ್ನಿಂಗ್ ಅಂತ ಅವ್ರು ಅಂತಿದ್ದರು. ಆದರೂ ಕೂಡ ಇಲ್ಲಿ ಏನಂತಿದ್ದಾರೆ. Hi hello guys, welcome back to my channel. Guys, ಇವತ್ತು ನಾವು ಹೋಗ್ತಿದ್ದೀವಿ ಮೇಲ್ಕಡೆಗೆ ಹೋಗ್ತಿದ್ದೀವಿ. ಬನ್ನಿ, ಮಳೆ ಕೂಡ ಹೊಂಟಿದೆ, ಬನ್ನಿ ಹೋಗೋಣ. Let's go. Malkhed Malkhed.
ಆಮೇಲೆ
ಹಾಂ
ನಾನು ಬಿಟ್ಟು ನಾಲ್ಕು ಮಂದಿ ಹತ್ತೀವಿ ಬಮ್. ಇದು ದರ್ಗಾ ಬಲಿ ಬಾ, ದರ್ಗಾ
ಹೋರಿಕ.
ಒಳ ಒಳ ಅದೇ ನಿಮ್ಮ ನಿಮ್ಮ ಏರಿಯಾದಾಗ ಕಬ್ಬಿನ ಏರಿಯಾ ಅದಲ್ಲ.
ಓಕೆ ಗೈಸ್, ಫೈನಲ್ ನಾನು ಮಲ್ಕಡೆಗೆ ಬಂದಿದ್ದೀನಿ. ಈಗ ಇಲ್ಲಿ ಒಂದು ಸಣ್ಣ ಚಾಯ್ ಕುಡಿತೀನಿ, ಯಾಕಂದರೆ ಭಾಳ ತಣ್ಣಗಾಗ್ತಿತ್ತು, ಕೈಯೆಲ್ಲ ನೋಡಿ ಆ ಥರ ಆಗಿದೆ. ಗ್ಲೌಸ್ ಕೂಡ ತರಿಸ್ಬೇಕು, ಇನ್ನೂ ಗ್ಲೌಸ್ ತರಿಸಿಲ್ಲ ನಾನು. ಬನ್ನಿ ಗೈಸ್, ಎಲ್ಲ ತೋರಿಸ್ತೀನಿ. ನಮ್ಮ ಗೋಸ್ಟ್ ಅಲ್ಲಿ ನಿಂತಿದೆ. ಇದು ನಂದಿನಿ ಹೋಟೆಲ್, ಇಲ್ಲಿ ನೋಡಿ. ಸರ್, ಒಂದು ಟೀ ಕೊಡ್ರಿ, ಒಂದು ಟೀ. ಇಲ್ಲೇ ಅದನ? ಓಕೆ ಸರ್, ಡೈರೆಕ್ಟ್ ಮಿಷನ್ದಾಗ ರೆಡಿ. ಡೈರೆಕ್ಟ್ ಮಿಷನ್ದಾಗ ಆಗ್ತದ. Wow, new system ನೋಡಿ ಗೈಸ್. ಈ ದಿನ ಮನುಷ್ಯ ಚಹಾ ಕೊಡ್ತಾರೆ, ಈಗ ಮಷಿನ್ ಕೂಡ ಚಹಾ ಕೊಡ್ತಿದೆ. ಬನ್ನಿ ಕುಡಿದು ಬಿಡಿ ಆಗ್ತದೆ. ಓಕೆ ಗೈಸ್, ಇಲ್ಲೇ ಟೀ ಕುಡ್ದೀನಿ. ಬನ್ನಿ ಗೈಸ್, ಈಗ ನಾನು ರಾಷ್ಟ್ರಕೂಟ ಹೋಗ್ತೀನಿ. ಬನ್ನಿ, ಅಲ್ಲೇ ತೋರಿಸ್ತೀನಿ ನಿಮಗೆ ರಾಷ್ಟ್ರಕೂಟದಲ್ಲಿ ಇವತ್ತು ಏನಾಗಿದೆ ಅಂತ. ಯಾಕೆಂದರೆ ಇವತ್ತು ರಾಷ್ಟ್ರಕೂಟದಲ್ಲಿ ಸ್ವಲ್ಪ ಹಿಂದೆ ಮನೆ ಮನೆ ಕಟ್ಟಿದ್ದಾರಲ್ಲ ಅದು ಕೋಟೆ, ಆ ಸಣ್ಣ ಒಂದು ಕೋಟೆ ರಿಪೇರಿ ಮಾಡಿದಾರಲ್ಲ, ಅದೇ ಮತ್ತು ಪೂರ ಈಗ ಸ್ಟ್ರಕ್ಚರ್ ಉಳ್ಕೊಂಡ್ ಬಿದ್ದಿದೆ ಅಂತ. ಬನ್ನಿ ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಮಳೆ ಹೊಂಟಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಮತ್ತು ಫೋನ್ ಮತ್ತು ಏನಾನ ಆಗಂಗದ, ಅದಕ್ಕೋಸ್ಕರ ಬನ್ನಿ ಅಲ್ಲಿ ಹೋಗಿ ಡ್ಯಾಟ್ ಬಿಟ್ಟಾಕ್ತೀನಿ. ಓಕೆ ಗೈಸ್, ನೀವು ನೋಡ್ಬೋದು ಈಗ ನಾನು ರಾಷ್ಟ್ರಕೂಟ ಒಳಗಡೆ ಇದ್ದೀನಿ ನೋಡಿ. ಇದೆ ನಮ್ಮ ರಾಷ್ಟ್ರಕೂಟ. ಬನ್ನಿ ಗೈಸ್, ನಿಮಗೆ ಏನಂದರೆ ಇಲ್ಲಿ ರಾಷ್ಟ್ರಕೂಟ ನೀವೆಲ್ಲ ಏನಾಗಿದೆ ಅಂತ ಎಲ್ಲ ತೋರಿಸ್ತೀನಿ. ಅಲ್ಲಿ ನೋಡಿ ಗೈಸ್, ನಮ್ಮ ಇದು ಗೋಸ್ಟ್ ಪಾರ್ಕ್ ಮಾಡಿದ್ದೀನಿ ಅಲ್ಲಿ ನೋಡಿ. ರಾಷ್ಟ್ರಕೂಟ ಒಳಗಡೆ ಹೋಗೋ ಇಂಟ್ರೆಸ್ಟ್ ಅಲ್ಲಿದೆ. ಇದು ಮೇನ್ ಇಂಟ್ರೆಸ್ಟ್, ಫಸ್ಟ್ ಬರೋ ಇಂಟ್ರೆಸ್ಟ್ ಇದೆ. ಇಲ್ಲಿ ನೋಡ್ಬೋದು, ಇದು ಒಂದು ಹಳೇ ಬಾಗಿಲಿದೆ, ಇದು ಅವಾಗಿಂದ ಬಾಗಿಲಿದೆ. ಇಲ್ಲಿ ಏನಾಗಿದೆಯಪ್ಪ ಅಂದರೆ ಈಗ ರಾಷ್ಟ್ರಕೂಟದಲ್ಲಿ ಭಾಳ ಜನಕ್ಕೆ ಗೊತ್ತಾಗಲಿಲ್ಲ. ಏನಪ್ಪ ಅಂದರೆ ಇಲ್ಲಿ ನೀವು ನೋಡ್ಬೋದು, ಅಲ್ಲಿ ಕಾಣ್ತಿದೆಯಲ್ಲ, ಅದು ರೀಸೆಂಟ್ಲಿ ಮಾಡಿರೋದು, ಒಂದು ವರ್ಷ ಹೆಚ್ಚಾಗಿ ಆಗಿರಬೇಕು ಅದು ಇಷ್ಟೇ ಮಾಡಿಗೆಸಿ. ಅದೇನಾಗಿದೆ ಅಂದರೆ ಈಗ ಉಳ್ಕೊಂಡು ಬಿದ್ದಿದೆ, ಅದಕ್ಕೋಸ್ಕರ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಇಲ್ಲಿ ನೋಡ್ಬೋದು, ನಮ್ಮ ರಾಷ್ಟ್ರಕೂಟರ ಇಲ್ಲಿ ಏನೇನು ಮಾಡಿರಲ್ಲ ಅದೆಲ್ಲ ಮರದಿ ಇದು ಪಾಲಾಗಿದೆ. ಈಗ ಇದು ಕಾಣ್ತಿದೆಯಲ್ಲ, ಇದಷ್ಟು ಇದು ಇದಕ್ಕೆ ಎಷ್ಟು ಮರ್ಯಾದಿಲ್ಲ ಅಷ್ಟು ಮರ್ಯಾದೆ ಇದು ಇದು ಕಟ್ಟಿದಾರಲ್ಲ ಅವ್ರಿಗೆ ಏನಿಲ್ಲ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ಇವತ್ತು ನಾವಿದ್ದೀವಿ ನಮ್ಮ ಎಂಟುನೂರ ಶತಮಾನದಲ್ಲಿ ಕಟ್ಟಿರುವಂಥ ರಾಷ್ಟ್ರಕೂಟ ಒಳಗಡೆ ಇದ್ದೀವಿ. ನೋಡ್ಬೋದು ನೀವು, ಇದೇ ರಾಷ್ಟ್ರಕೂಟ. ಗೈಸ್, ಏನಾಗಿದೆ ಅಂದರೆ ಇವತ್ತು ಇಲ್ಲಿ ರಾಷ್ಟ್ರಕೂಟ ಇದೆಯಲ್ಲ, ಅದು ಒಂದು ಅಲ್ಲಿ ಶಿಖರ ಕಾಣ್ತಿದೆಯಲ್ಲ, ಅದು ಅದು ಇವತ್ತು ಉಳ್ಕೊಂಡ್ಬಿದ್ದಿದೆ. ಅದು ಕಟ್ಟಿ ಇನ್ನೂ ಒಂದು ವರ್ಷ ಭೀ ಆಗಿಲ್ಲ. ಇಲ್ಲಿ ನೋಡಿ ಗೈಸ್, ಇದು ಎಂಟನೇ ಶತಮಾನದಲ್ಲಿ ಕಟ್ಟಿರುವಂಥ ಒಂದು ರಾಷ್ಟ್ರಕೂಟ. ಈಗ ಏನಾಗಿದೆ ಅಂದರೆ ಈ ರಾಷ್ಟ್ರಕೂಟದಲ್ಲಿ ಮರದಿ ಹೆಂಗಾಗಿದೆ ಅಂದರೆ, ಇದು ಇದೆಲ್ಲ ಕಸ, ಆ ಕಸಕ್ಕಿಂತ ಕಸಕ್ಕೆ ಮರ್ಯಾದೆ ಇದೆ, ಆದರೆ ಕಟ್ಟಿರುವಂಥ ಅವ್ರಿಗೆ ಮರದಿಲ್ಲ, ಆ ಥರ ಆಗೋಗಿದೆ ಇಲ್ಲಿ. ಅದಕ್ಕೆ ಏನು ಕಾರಣ ಇಲ್ಲಿ ಇರೋ ಜನರ ಕಾರಣ, ಮತ್ತೇನಿಲ್ಲ. ನಾ ಏನು ಹೇಳಲ್ಲ ಅವ್ರ ಬಗ್ಗೆದಾಗ, ನೀವೇ ನೋಡ್ಬೋದು. ಅವಾಗಿನ ಕಾಲದಾಗ ಕಟ್ಟಿರುವಂಥ ರಾಷ್ಟ್ರಕೂಟ ಅವರು ಎಷ್ಟು ಎಷ್ಟೆಲ್ಲ ಮಾಡಿ ಕಟ್ಟಿದ್ದಾರೆ, ಎಷ್ಟೆಲ್ಲ ಯುದ್ಧ ಆಗಿದೆ ಅದ್ರ ಸಲಕ್ಕೆ. ಅಮೋಘ ವರ್ಷ ನೋಡ್ಬೋದು ನೀವು, ಭಾಳಷ್ಟು ಜನ ಇದ್ದಾರೆ ವೀರರು, ಅವ್ರಿಗೆ ಕೂಡ ನೋಡ್ಬೋದು ನೀವು. ನೋಡಿ ಯಾವ ಥರ ಇಲ್ಲಿ ಕಸ ಎಲ್ಲ ಹಾಕಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ಅಲ್ಲೊಂದು ರಾಷ್ಟ್ರಕೂಟ ಮ್ಯಾಗ ಒಂದು ಕಾಣಿಸ್ತಿದೆ ಅಲ್ಲ ಅದು ಶಿಖರ, ಅದು ತೋರಿಸ್ತೀನಿ ಬನ್ನಿ, ಅದು ಯಾವ ಥರ ಬಿದ್ದಿದೆ ಅಂತ.
ಓ ಮಣ್ಣು ಜಾರ.
ಗಾಯ್ಸ್ ನೋಡ್ಬೋದು ನೀವು, ಅಲ್ಲಿ ಮಣ್ಣು ಕೂಡ ಜಾರ್ತಿದೆ. ಗಾಯ್ಸ್ ಇಲ್ಲಿ ನೋಡ್ಬೋದು ನೀವು, ಅಲ್ಲಿ ಪೂರಾ ಮಣ್ಣು ಮಣ್ಣು ಇನ್ನೂ ಬೀಳ್ತಿದೆ. ಅಲ್ಲಿ ನೋಡಿ, ಸಣ್ಣ ಕಾಣ್ತಿರ್ಬೋದು ನಿಮಗೆ. ಮಳೆ ಬಂದು ಕ್ಯಾಮ್ರಾ ಸ್ವಲ್ಪ ಅದು ನೀರು ನಿಂತಿದೆ, ಅದಕ್ಕಾಗಿ ಇನ್ನೊಬ್ರು ಛತ್ರಿ ತೊಗೊಂಬಂದಿನಿ. ಈಗ ನಮ್ಮ ಫ್ರೆಂಡಿನ ಛತ್ರಿ ಎತ್ಕೊಂಬಂದಿದ್ದೀನಿ. ನೋಡಿ ಯಾವ ಥರ ಬಿದ್ದಿದೆ ಪೂರಾ ಅಂತ. ನೋಡಿ ಅಲ್ಲಿ ಪೂರಾ ಮಣ್ಣು ಜಾರ್ತಿದೆ. ಭಯ್ಯ
हाँ,
ಏ ಕಿತ್ನಾ ಬಜೆ ಗಿರಾ?
क्या टाइम गिरा?
ಹಾಂ, ಆರು ಬಜೆ ಗಿರಾ.
आठ बजे। आठ बजे।
ನೋಡಿ ಗೈಸ್, ಇದು ಮುಂಜಾನೆ ಎಂಟಕ್ಕೆ ಹಂಗೆ ಬಿದ್ದದಂತೆ ಸಾಗೆ, ಮಳೆ ಬಂದು ಬೀಳ್ತಿದೆ. ये बना के कितना दिन हुआ?
ये साल नहीं हो गया, महीने हो गए।
एक साल हो गया? नहीं हुआ ना अभी, आठ महीने.
हाँ।
ನೋಡಿ ಗೈಸ್, ಇನ್ನೂ ಇನ್ನೂ ಒಂಬತ್ತು ಎಂಟು ತಿಂಗಳಿಗೆ ಆಗಿಲ್ಲ ಇದು ಕಟ್ಟಿ. ಅಲ್ಲಿ ಎಂಟುನೂರ ಐವತ್ತು ಶತಮಾನದಲ್ಲಿ ಕಟ್ಟಿರುವಂಥ ಇನ್ನೂ ಇದು ಇನ್ನೂ ಸ್ಟ್ರಾಂಗ್ ಇದೆ. ಆದರೂ ಕೂಡ ಇಲ್ಲಿ ನೋಡಿ, ಕಟ್ಟಿ ಇನ್ನೂ ಒಂದು ವರ್ಷ ಕೂಡ ಆಗಲಿಲ್ಲ, ಆದರೂ ಕೂಡ ಪೂರ ಎಲ್ಲ ಉಳ್ಕೊಂಡು ಬಿದ್ದಿದೆ. ಬ್ರೋ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಕ್ಯಾ ಬೋಲ್ನ ಚಾತೆ ಇದೆ ಇನ್ಕೋ?
उनको बोलना चाहते जो काम सही नहीं करे ना, और बोले तो काम भी बहुत स्लो हो रहा।
ಹಾಂ ಹಾಂ
अब ऐसा गिरा तो क्या है, यहाँ पे घर वाले तो प्रॉब्लम होता।
ಹ್ಞೂ ಪ್ರಾಬ್ಲಮ್ हो रहा है. हम्म
इसमें क्या है, जल्द से जल्द उसका रिपेयरी होना उसका।
हम्म
और इससे क्या है, ज़रा मजबूती करना।
हम्म।
हाँ,
ನೋಡ್ಬೋದು ಗೈಸ್, ಅವ್ರು ಹೇಳ್ತಿದ್ದಾರೆ ಇಲ್ಲಿ ಏನಾಗಿದೆ ಗೊತ್ತಾ, ಇಲ್ಲಿ ಕಟ್ಟಿದ್ದಾರೆ, ಅದು ಮತ್ತೆ ಉಳ್ಕೊಂಡ್ ಬಿತ್ತಂದ್ರೆ ಇಲ್ಲಿ ಮನೆಗಳಿದೆ, ಇಲ್ಲಿ ಅಕ್ಕಪಕ್ಕ ಅಕ್ಕಪಕ್ಕ ಮನೆಗಳಿದೆ.
इससे इससे पहले भी क्रैक मारा था, इससे पहले भी क्रैक मारा था, रिटर्न करे थे उसको क्या करे उन्होंने उधर ही रिपेयरिंग करके उसको क्या करे रिपेयरिंग कर दिए।
ಹಾಂ, ಇಸೆ ಪೆಹ್ಲೆ ಹಾಂ ಹ್ಞೂ वहीं छोड़ दिया उसको.
हम जब भी तो उसको तोड़ के बनाओ बोले, तोड़ के नहीं बनाए, खाली उसको रिपेयरिंग करके ये कर दिए।
हाँ ಹಾಂ ನೋಡಿ ಗೈಸ್, ಪೈಲೆ ಕೂಡ ಏನಾಗಿತ್ತು ಅಂದರೆ ಅಲ್ಲಿ ಕ್ರ್ಯಾಕ್ ಆಗೈತೆ ಅಂತೆ.
क्या
ಅದು ಕ್ರ್ಯಾಕ್ ಆದರೂ ಕೂಡ ಅವರು ಒಂದು ಸತ ಕಂಪ್ಲೇಂಟ್ ಮಾಡಿದರು. ಅದಕ್ಕೆ ಅದಕ್ಕೆ ಏನು ಮಾಡಿದ್ರು ಅಂದರೆ ಉಳಿಸಿ ಮಾಡಿಲ್ಲ ಅವರು. ಅದೇ ಥರ ಏನು ಮಾಡಿದ್ದಾರೆ, ಅಲ್ಲೇ ಅದಕ್ಕೂ ರಿಪೇರಿ ಮಾಡಿ ಅಷ್ಟೇ ಬಿಟ್ಟಿದ್ದಾರೆ ಅದಕ್ಕೂ. ಅದಕ್ಕೋಸ್ಕರ ಅವರು ಅವಾಗ ಹೇಳ್ತಿದ್ರು, ಅವರು ಕ್ರ್ಯಾಕ್ ಆಗಿದೆ ಮಾಡಂತ ಮಾಡಿಲ್ಲ ಅದು. ಈಗ ಏನಾಗಿದೆ ನೋಡಿ, ಪೂರ ಉಳ್ಕೊಂಡ್ ಬಿದ್ದಿದೆ. ಇನ್ನು ಏನ ಏನಾಗಿಲ್ಲ, ಇಲ್ಲಿ ಮನೆಗಳಿದೆ ಅಕ್ಕಪಕ್ಕ. ಇನ್ನು ಇಲ್ಲಿ ತನಕ ಬರೋದಿಲ್ಲ ನೋಡಿ, ಅಲ್ಲಿಗೆ ನಿಂತಿದೆ ಅಂತ. ಓಕೆ ಗಾಯ್ಸ್, ಫಿರ್ ಭಯ. ಹ್ಞೂ
फिर जल्द से जल्द काम चालू कराना इसका, और क्या है ज़रा मजबूती करे तो अच्छा है।
ಹಾಂ ಹಾಂ ठीक है ಭಯ, thank you.
हाँ
Okay guys, ನೋಡ್ಬೋದು ಅವರು ಏನೆಲ್ಲ ಅಂದಿದ್ದಾರಂತ. ನೋಡಿ, ನಮ್ಮ ಗೌರ್ಮೆಂಟ್ ಮಾಡ್ತೆ ಕೆಲಸ ಎಲ್ಲ ಅರ್ಧ ಮುರ್ಧ ಕೆಲಸ ಮಾಡುತ್ತೆ, ಒಂದು ಕೂಡ ಸೀದಾ ಮಾಡಲ್ಲ ಕೆಲಸ. ಬನ್ನಿ, ಏನು ಮಾಡ್ತೀರಾ, ಅವರು ಕೂಡ ಸರಿಯಾಗಿ ಹೇಳಿದ್ದಾರೆ. ನೋಡಿ, ಇನ್ನೂ ಉಳ್ಕೊಂಡ್ ಬೀಳ್ತಿದೆ ಎಲ್ಲ. ಆದಷ್ಟು ಬೇಗ ರಿಪೇರಿ ಆಗ್ಬೇಕಂತ ನೋಡ್ತೀನಿ. ಹಾಗೆ ಯಾರು ನಾನು ವಿಡಿಯೋ ನೋಡ್ತಿದ್ದೀರಲ್ಲ, ಸ್ವಲ್ಪ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿದ್ರೆ ಅಂತ ಸ್ವಲ್ಪ ಗೊತ್ತಾಗುತ್ತೆ ಎಲ್ಲರಿಗೆ, ಹೌದಪ್ಪ ಈ ಥರ ಆಗಿದೆ ಅಂತ ಇಲ್ಲಿ. ಬನ್ನಿ ಗೈಸ್, ಇನ್ನೊಂದು ವಿಡಿಯೋ ಇದೆ ನಂದು, ಇನ್ನೊಂದು ವಿಡಿಯೋ ಆದಷ್ಟು ಬೇಗ ಬರುತ್ತೆ ಆದರೂ ಕೂಡ. ಹಾಯ್ ಭಯ್ಯ, ಕ್ಯಾ ಹೋ ಗಯಾ, ಕ್ಯಾ ಚಲ್ತಾ?
कुछ भी नहीं, क्या गिर गया सो देख रहे,
हाँ मैं भी देख रहा हूँ वही।
बहुत हो गया जरा
<laughs>
रुक गया सो बहुत।
हाँ, हमारा गवर्नमेंट ऐसे बनाता काम मालूम उनका।
गवर्नमेंट क्या है, पुराना पत्थर एकदम मंदिर से पूरा, अब पुराना ऊपर नया पत्थर लिए से पुराना पत्थर पूरा गिर गया सर।
हाँ हम्म
अगर ये दीवार नहीं रहे बाद तो पूरा अंदर ही जाता रोड पे।
हाँ, घर के अंदर आता है पूरा।
अब भी थोड़ा बहुत आगे गिरे सो था जब भी सुबह।
हाँ
अब जल्द से जल्द हटाना, जल्दी कराने लगाना इसका काम। अब
हम्म देखें कौन कौन वीडियो शेयर करते हैं वही पता चलता है ना। हाँ हाँ, आगे जाता है, वरना नहीं वहीं अटकता है।
जल्दी वीडियो शेयर हो गया तो वीडियो उधर कर लेके शेयर कर दो।
बन्नी गाइस, हम्म पूरा दिखाया हूँ। ಓಕೆ ಗೈಸ್, ಇದು ಈಗ ಇದು ನಿಮ್ಮ ಕೆಲಸ, ಈಗ ವಿಡಿಯೋ ಶೇರ್ ಮಾಡೋದು ನಿಮ್ಮ ಮ್ಯಾಗ ಬಿಟ್ಟಿದ್ದ ವಿಡಿಯೋ ನೀವು ಶೇರ್ ಮಾಡ್ತೀರಾ ಇಲ್ಲ ಅಂತ. ಓಕೆ ಬನ್ನಿ ಗೈಸ್, ಈಗ ಮತ್ತು ಅಲ್ಲಿ ನೋಡಿ, ಅದು ನೋಡಿ ಎಂಟುನೂರ ಐವತ್ತು ಶತಮಾನದಲ್ಲಿ ಕಟ್ಟಿರುವಂಥ ಗೋಡೆ ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ, ನಮ್ಮ ಈಗ ಕಟ್ಟಿರುವಂಥ ಇಂಜಿನಿಯರ್ಸ್ ಇದು ನೋಡ್ಬೋದು. ಆವಾಗಿನ ಕಾಲದಲ್ಲಿ ಏನು ಕಲಿಯಾರೆ ಕಟ್ಟಿರಲ್ಲ, ಅದೊಂದು ದೊಡ್ಡ ವಿಷಯ. ಇವರಿಗೆಲ್ಲ ಕಲಿತು ಕಟ್ಟಿದ್ದಾರೆ ಅಂದರೆ ಇವ್ರದ್ದೊಂದು ಬೇರೆನಿದೆ. ಓಕೆ ಗಾಯ್ಸ್, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.
ಬಿದ್ದ ಮುಂಜಾನೆ, ಹಾಂ ಮುಂಜಾನೆ ಒಂಬತ್ತು ಗಂಟೆಗೆ ರೀ.
ಮುಂಜಾನೆ ಬಿದ್ದದಾ? ಹ್ಞೂ ಓಕೆ ಗೈಸ್, ಮಾರ್ನಿಂಗು ಎಂಟು ಒಂಬತ್ತು ಒಳಗಡೆ ಬಿದ್ದದಂತೆ ಇದು. ಎಲ್ಲರಿಗೂ ಅಷ್ಟೊಂದು ಟೈಮಿಂಗ್ ಗೊತ್ತಿಲ್ಲ, ಆದರೂ ಕೂಡ ಅವರು ಹೇಳ್ತಿದ್ದಾರೆ ಎಂಟು ಒಂಬತ್ತು ತನಕ ಬಿದ್ದಿದೆ ಅಂತ. ಓಕೆ, ಮತ್ತೆ ಯಾಕೆ ತಡ, ಬನ್ನಿ ಗೈಸ್, ಈಗ ಮನೆ ಹೋಗ್ತೀನಿ. ಹಾಗೆ ವಿಡಿಯೋ ಶೇರ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋ ಬರುತ್ತೆ ನಮ್ಮ ರಾಷ್ಟ್ರಕೂಟ ಮೇಲೆ, ಅದು ವಿಡಿಯೋ ಕೂಡ ನೀವು ನೋಡ್ಬೋದು. ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ನನ್ನ ಚಾನಲ್, ಹಾಗೆ ಶೇರ್ ಕೂಡ ಮಾಡಿ. ಈ ಅಣ್ಣನ ಛತ್ರಿ ತೊಗೊಂಬಂದಿನಿ ಈಗ ನಾನು. ಇವರು ಇಬ್ಬರು ನೋಡಿ ಮಳೆಗೋಸ್ಕರ ಒದ್ದಾಡ್ತಿದ್ದೆ. ಓಕೆ ಗೈಸ್, ಓಕೆ ಗೈಸ್, ನೀವು ನೋಡ್ಬೋದು ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಿಮಗೆ. ಈಗ ನಾನು ಹೋಗ್ತೀನಿ, ಮನೆಗೆ ಹೋಗ್ತೀನಿ. Okay guys, thank you so much for watching. ಹಾಗೆ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಓಕೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ. ಬಾಯ್ ಬಾಯ್.
ನಮ್ಮ ಮನುಷ್ಯರ ಅದಾರಲ್ರಿ ಅಲ್ಲಿ.
ಅದೇ ಇಲ್ಲಿ ನಿಮ್ಮ ಮನುಷ್ಯರು ಇದ್ರಲ್ಲ, ಅವರು ಬೀಳೋ ಟೈಮಿಗೆ ಯಾರು ಇದ್ದಿಲ್ಲ ಅಂತ ಮ್ಯಾಲ ವಿಡಿಯೋ ಫುಲ್ ಬಂದಿತ್ತಿಲ್ಲಿ.
ಹ್ಞೂ.
ಯಾರು ಇದ್ದಿಲ್ಲ ಅಂತ ಅದಾಗ ಆಟೋಮೆಟಿಕ್ ಬಿದ್ದದ ಅಂತ ಅವರು ವಿಡಿಯೋ ಮಾಡ್ಕೊಳತ್ತಿರು. ಹೇಳಿದ್ರು ನನಗೆ. ನಂದ ಇಲ್ರಿ, ಅವ್ರ ಮನುಷ್ಯರೇ ಬೀಳ್ಸ್ಯಾರ ಅಂತ ನಾಂದ.
ಸರ್, ಅದು ಅದು ಹತ್ರ ಪುಟಿ ಮ್ಯಾಗ ಐತಿ. ಅಲ್ಲಿ ಯಾರು ಹೋಕಾರ ಹೇಳ್ರಿ? ಬಿದ್ದ ಮೇಲೆ ಅರ್ಧ ಬಿದ್ದೈತಲ್ ನಿಮ್ ಹಿಡಿಯೋದಾಗ ಅದಾವದಲ್ರಿ.
ಹಾಂ, ಹೌದ್ರಿ.
ಮತ್ತ ಅಲ್ರಿ, ಪೂರಾ ಬಿದ್ದೈತಿ, ಇನ್ನೊಂದ್ ಸ್ವಲ್ಪ ಉಳ್ಕೊಂಡೈತಿ. ಅಲ್ಲಿ ಯಾರು ಹೋಕಾರ ಹೇಳ್ರಿ ಅವಾಗ?
ಅದೇ ಆಟೋಮೆಟಿಕ್ ಬಿದ್ದದಂತ, ಇಲ್ಲಿ ಯಾರು ಇದ್ದಿಲ್ಲ ಅಂತ ಹೇಳ್ತಾ ಇದ್ರು ಅವರು.
ಇಲ್ಲ ಇಲ್ಲ ಸರ್, ಗೆಳೆಯರ ಹೇಳ್ರಿ, ತಮ್ಮ ಮಂದಿನ ಇದು ಮಾಡ್ಯಾರ ಬಿಡ್ಸಿ
ಹ್ಞೂ, ಓಕೆ ಸರಿ ಅಣ್ಣ, ಓಕೆ ಸರಿ.
ಇದನ್ ಮಾಡ್ರಿ ಯಾರ್ರಿ ಬಂದ್ ಮಾಡ್.
ಓಕೆ ಸರಿ, ಬಂದ್ ಮಾಡ್ಸರಂತ.
ಹಲೋ ಗೈಸ್, ನೀವು ಅದು ನೋಡಿದಿರಲ್ಲ ಕಾಲ್ ರೆಕಾರ್ಡಿಂಗ್. ಅವ್ರು ಏನಂತಿದ್ರು ಅಂದರೆ, ಅವ್ರು ಅಂತಿದ್ರು ಇದು ನಾವೇ ಇಬ್ಬರಿಗೆ ಕಳಿಸಿ ಉಳ್ಸೋಕೆ ಹಚ್ಚೀವಂತ. ಆದರೆ ಇಬ್ಬರು ಉಳ್ಸೋ ಕೆಲಸ ಅಲ್ಲ ಗೈಸ್, ಅದು ಆಟೋಮೆಟಿಕ್ ಅದು ಬಿದ್ದಿದೆ. ಆದರೂ ಕೂಡ ಅವರು ಇಷ್ಟನ ಸುಳ್ಳಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಮನೆಗೆ ಹಾಗೆ ಇಲ್ಲಿ ಇದ್ದರೆ ಕೇಳಿದೆ ನಾನು, ಅವ್ರು ಅಂದರು ಯಾರು ಬಂದಿಲ್ಲ, ಯಾರು ಇದ್ದಿಲ್ಲ ಅಂದರೂ ಕೂಡ ಅವರು ಥೋಡೆ ಮನೆಗೆ ಇನ್ಫಾರ್ಮೇಷನ್ ಮಾಡಬೇಕಲ್ಲ ಉಳ್ಸೋಕ್ಕಿಂತ ಪಹಲೆ. ಅದಕ್ಕೆ ಆಜು ಬಾಜು ಮನೆಗಳಿದೆ, ಆದರೂ ಕೂಡ ಇನ್ಫಾರ್ಮೇಷನ್ ಮಾಡಿಲ್ಲ ಒಬ್ರಿಗೆ ಭೀ. ಆದರೆ ಗೊತ್ತಿಲ್ಲ ಏನಂತ ಒಂದು ಗೊತ್ತಾಗ್ತಿಲ್ಲ ಇಲ್ಲಿ ಏನಾಗ್ತಿದೆ ಅಂತ. ಓಕೆ ಗೈಸ್, ಸಿಗೋಣ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ. Thank you so much for watching. Tata, bye bye.